ನಮಸ್ಕಾರ ಸ್ನೇಹಿತರೆ, ಮಹಾಶಿವರಾತ್ರಿಯ ವಿಶೇಷವಾದಂತಹ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮಹಾಶಿವರಾತ್ರಿಯು ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಮಹಾಶಿವನನ್ನು ನಾವು ಆರಾಧಿಸಬೇಕು, ಹಾಗೆ ವಿಶೇಷವಾಗಿ ಮಹಾಶಿವರಾತ್ರಿಯಂದು ನಮ್ಮ ಪರಮಾತ್ಮನ ಯಾವ ಒಂದು ಮಂತ್ರವನ್ನು ಪಠಿಸಬೇಕು, ಆ ಮಂತ್ರದಿಂದ ನಮಗೆ ಯಾವ ರೀತಿ ಉಪಯೋಗ ಆಗ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗಾದರೆ ಇನ್ಯಾಕೆ ತಡ, ಇವತ್ತಿನ ಸಂಚಿಕೆಯನ್ನು ನಾವು ಪ್ರಾರಂಭಿಸೋಣ. ಶಿವನ ಭಕ್ತರಿಗೆ ಮಹಾಶಿವರಾತ್ರಿ ಬಹಳ ಪ್ರಮುಖವಾದ ದಿನ. ಈ ದಿನ ಉಪವಾಸ ಹಾಗೂ ಆಚರಣೆಗಳನ್ನು ನಾವು ತುಂಬ ವಿಶೇಷವಾದಂತಹ ರೀತಿಯಲ್ಲಿ ಮಾಡ್ತೇವೆ. ಹಾಗಾದರೆ 2024ರಲ್ಲಿ ಮಹಾಶಿವರಾತ್ರಿ ಯಾವಾಗ, ಈ ದಿನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮಹಾಶಿವರಾತ್ರಿ ಬಹಳ ಪವಿತ್ರವಾದ ಹಬ್ಬವಾಗಿದೆ. ಸಾಮಾನ್ಯವಾಗಿ ಫಾಲ್ಗುಣ ಕೃಷ್ಣ ಚತುರ್ದಶಿ ತಿಥಿಯಂದು ಇದನ್ನು ಆಚರಿಸ್ತೀವಿ. ಈ ವರ್ಷ ಮಹಾಶಿವರಾತ್ರಿ ಬಹಳ ಪ್ರಾಮುಖ್ಯತೆ ಪಡೆದಿದೆ. ಕಾರಣ, ಮಹಾಶಿವರಾತ್ರಿಯಂದು ಸರ್ವಾರ್ಥ ಸಿದ್ಧಿಯೊಂದಿಗೆ 3 ಮಂಗಳಕರ ಯೋಗಗಳು ಕೂಡಿ ಬಂದಿದೆ. ಈ ಬಾರಿ ಶಿವರಾತ್ರಿಯಂದು ಶ್ರವಣ ಮತ್ತು ಧನಿಷ್ಠ ನಕ್ಷತ್ರಗಳಿರ್ತವೆ. ಮಹಾಶಿವರಾತ್ರಿಯಂದು ಶಿವಭಕ್ತರು ಉಪವಾಸ ಮತ್ತು ವಿಧಿವಿಧಾನಗಳೊಂದಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಈ ವರ್ಷ ಶಿವರಾತ್ರಿ ಹಬ್ಬ ಯಾವಾಗ ಬಂದಿದೆ ಈಗಾಗಲೇ ನೀವು ತಿಳ್ಕೊಂಡ್ರಿ. ವಿಶೇಷವಾಗಿ ಫಾಲ್ಗುಣ ಕೃಷ್ಣ ಚತುರ್ದಶಿ ತಿಥಿ ಶುಕ್ರವಾರ ಮಾರ್ಚ್ 8ರಂದು ರಾತ್ರಿ 9:57ಕ್ಕೆ ಪ್ರಾರಂಭವಾಗುತ್ತೆ ಮತ್ತು ಮಾರ್ಚ್ 9ರ ಶನಿವಾರ ಸಂಜೆ 6:17ಕ್ಕೆ ಮುಗಿಯುತ್ತದೆ. ಆದರೆ ಮಾರ್ಚ್ 8ರ ಶುಕ್ರವಾರ ನಾವೆಲ್ಲರೂ ವಿಜೃಂಭಣೆಯಿಂದ ಮಹಾಶಿವರಾತ್ರಿಯನ್ನು ನಾವು ಆಚರಿಸ್ತೀವಿ. ಮಹಾಶಿವರಾತ್ರಿ ಪೂಜೆಗೆ ಸರಿಯಾದ ಸಮಯ ಮಧ್ಯಾಹ್ನ 12:07ರಿಂದ 12:56ರವರೆಗೆ. ರಾತ್ರಿ ಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದರೆ ಬ್ರಹ್ಮ ಮುಹೂರ್ತದಂದು ಮಾಡಬಹುದು. ಇದು ಮಹಾಶಿವರಾತ್ರಿಯ ದಿನ ಬೆಳಗ್ಗೆ 5:01ರಿಂದ 5:50ರವರೆಗೆ ಇದು ಬ್ರಹ್ಮ ಮುಹೂರ್ತ. ಮಹಾಶಿವರಾತ್ರಿ 2024ರ ರಾತ್ರಿ 4 ಪೂಜೆ ಸಮಯ ಬಂದಿದೆ. ಅದು ಮಹಾಶಿವರಾತ್ರಿ ರಾತ್ರಿಯ ಮೊದಲ ಪೂಜೆಯ ಸಮಯ 6:25ರಿಂದ 9:28ರವರೆಗೆ. ಈಗ ಎರಡನೆಯ ದಿನಾಂಕವನ್ನು ಅಂದರೆ ಸಮಯವನ್ನು ನೋಡೋಣ. ರಾತ್ರಿ 9:28ರಿಂದ 12:31ರವರೆಗೆ ಎರಡನೆಯ ಗಂಟೆಯ ಪೂಜೆ. ಇನ್ನು ವಿಶೇಷವಾಗಿ ಮಹಾಶಿವರಾತ್ರಿಯ ಮೂರನೆಯ ಮುಹೂರ್ತ ಮಾರ್ಚ್ 9ರಂದು 12:31ರಿಂದ 3:34ರವರೆಗೆ. ಮಹಾಶಿವರಾತ್ರಿಯ ನಾಲ್ಕನೆಯ ಮುಹೂರ್ತವು ಅಂದೇ ಮಾರ್ಚ್ 9ರಂದು ಬೆಳಿಗ್ಗೆ 3:34ರಿಂದ 6:37ರವರೆಗೆ ಇರುತ್ತದೆ. ಮಹಾಶಿವರಾತ್ರಿ ದಿನ ಸರ್ವಾರ್ಥ ಸಿದ್ಧಿ ಮತ್ತು ಸಿದ್ಧಯೋಗ ಸೃಷ್ಟಿಯಾಗಿದೆ. ಬೆಳಗ್ಗೆ 6:38ರಿಂದ 10:40ರವರೆಗೆ ಸರ್ವಾರ್ಥ ಸಿದ್ಧಿ ಯೋಗ. ಮಾರ್ಚ್ 9ರಂದು ಬೆಳಿಗ್ಗೆ 12:40ರವರೆಗೆ ಶಿವಯೋಗ ಇರುತ್ತೆ. ಆದ್ದರಿಂದ ಸಿದ್ಧಯೋಗವು ಕೂಡಿ ಬಂದಿದೆ. ಈ ಯೋಗದಲ್ಲಿ ಯಾವುದೇ ಕೆಲಸಗಳನ್ನು ಮಾಡಿದರೂ ಸಹ ಅದು ಖಂಡಿತವಾಗಿಯೂ ಯಶಸ್ಸು ಕಾಣುತ್ತದೆ. ಆದರೆ ದೃಢವಾದ ಭಕ್ತಿಯೊಂದು ನಮ್ಮಲ್ಲಿರಬೇಕು. ಈಗ ಈ ಇಷ್ಟು ವಿಚಾರ ಮಹಾಶಿವರಾತ್ರಿ ಯಾವಾಗ ಯಾವ ರೀತಿ ಆಚರಣೆ ಮಾಡಬೇಕು ಹಾಗೂ ಯಾವ ಯೋಗದಲ್ಲಿ ನಾವು ಆಚರಿಸಬೇಕು ಅನ್ನೋದನ್ನ ತಿಳ್ಕೊಂಡ್ರಿ. ಈಗ ನಾವು ಮಂತ್ರವನ್ನು ಕಲಿಯುವ ಸಮಯ. ಮಹಾಶಿವರಾತ್ರಿ ಎಂದು ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿಸಿಕೊಡುವಂತಹ ಈ ವಿಶೇಷವಾದ ಮಹಾಶಿವನ ಶಕ್ತಿಶಾಲಿ ಮಂತ್ರಗಳನ್ನ ನೀವು ಪಠಿಸಲೇಬೇಕು. ಉಪವಾಸ ಮಾಡುವವರು ಕೂಡ ಜಾಗರಣೆಯ ಸಮಯದಲ್ಲಿ ಶಿವನ ಈ ಮಂತ್ರಗಳನ್ನ ನೀವು ಪಠಿಸಿದ್ದೇ ಆದರೆ ಖಂಡಿತವಾಗಿಯೂ ಮಹಾಶಿವರಾತ್ರಿಯ ಪೂಜಾ ಫಲ ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರುತ್ತೆ. ಇನ್ನು ಯಾರು ಭಕ್ತಿದಾಯಕವಾಗಿ ಮಹಾಶಿವನನ್ನು ಪೂಜಿಸುತ್ತಾ ಧ್ಯಾನಿಸುತ್ತಾ ಈ ಮಂತ್ರವನ್ನು ಹೇಳ್ತಾರೋ ಅಂಥವರ ಹಾಗೂ ಅಂತಹ ವ್ಯಕ್ತಿಯ ಅಪೇಕ್ಷಿತ ವರನನ್ನು, ಸುಖ ಶಾಂತಿಯನ್ನು, ಸಂಪತ್ತು ಸಮೃದ್ಧಿಯನ್ನು, ಯಶಸ್ಸು ಪ್ರಗತಿಯನ್ನು, ಸಂತಾನವನ್ನು, ಉದ್ಯೋಗದಲ್ಲಿ ಬಡ್ತಿ ಪಡೆಯುತ್ತಾರೆ, ಮದುವೆ, ಪ್ರೀತಿ ಮತ್ತು ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಇವೆಲ್ಲ ಕೇವಲ ಶಿವನನ್ನು ಪೂಜಿಸುವುದರಿಂದ ಮಾತ್ರವಲ್ಲ, ಶಿವ ಮಂತ್ರಗಳನ್ನ ಪಠಿಸುವುದರಿಂದ ಕೂಡ ಸಾಧ್ಯವಾಗುತ್ತದೆ. ಮಹಾಶಿವರಾತ್ರಿ ದಿನದಂದು ನಾವು ಯಾವ ಶಿವ ಮಂತ್ರವನ್ನು ಹೇಳಬೇಕು ಈಗ ಕಲಿಯೋಣ. ಆದರೆ ಯಾವುದೇ ಮಂತ್ರವಾಗಲಿ ಶ್ಲೋಕವಾಗಲಿ ಸರಿಯಾದ ಉಚ್ಚಾರಣೆಯೊಂದಿಗೆ ನೀವು ಅದನ್ನು ಪಠಿಸಬೇಕು. ಮೊದಲಿಗೆ ಶಿವ ಶ್ಲೋಕ. ಓಂ ದೇವ ದೇವ ಮಹಾದೇವ ನೀಲಕಂಠ ನಮೋಸ್ತುತೇ. ಕರ್ತುಮಿಚ್ಛಾಮ್ಯಹಂ ದೇವ shivratri ವ್ರತಂ ತವ.
ತವ ಪ್ರಸಾದದ್ದೇವೇಶ ನಿರ್ವಿಘ್ನೇನ ಭವೇದಿತಿ ಕಾಮಶಃ ಶತ್ರವೋ ಮಾಂ ವೈ ಪೀಡಾಂ ಕುರ್ವಂತು ನೈವ ಹಿ. ಈ ಶ್ಲೋಕವನ್ನು ಮತ್ತೊಮ್ಮೆ ಹೇಳೋಣ. ಓಂ ದೇವ ದೇವ ಮಹಾದೇವ ನೀಲಕಂಠ ನಮೋಸ್ತುತೇ ಕರ್ತೃಮಿಚ್ಛಾಮ್ಯಹಂ ದೇವ shivatri ವ್ರತಂ ತವ ತವ ಪ್ರಸಾದದ್ದೇವೇಶ ನಿರ್ವಿಘ್ನೇನ ಭವೇತ್ತಿತಿ ಕಾಮಶಃ ಶತ್ರವೋ ಮಾಂ ವೈ ಪೀಡಾಂ ಕುರ್ವಂತು ನೈವ ಹಿ. ಈಗ ಶಿವನ ಅದ್ಭುತ ಮಂತ್ರಗಳು. ಓಂ ಶಿವಾಯ ನಮಃ, ಓಂ ಸರ್ವಾತ್ಮನೇ ನಮಃ, ಓಂ ತ್ರಿನೇತ್ರಾಯ ನಮಃ, ಓಂ ಹರಾಯ ನಮಃ, ಓಂ ಇಂದ್ರಮುಖಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ತತ್ಪುರುಷಾಯ ನಮಃ, ಓಂ ಈಶಾನಾಯ ನಮಃ, ಓಂ ಅನಂತಧರ್ಮಾಯ ನಮಃ, ಓಂ ಜ್ಞಾನಭೂತಾಯ ನಮಃ, ಓಂ ಅನಂತವೈರಾಗ್ಯಸಿಂಹಾಯ ನಮಃ, ಓಂ ಪ್ರಧಾನಾಯ ನಮಃ, ಓಂ ವ್ಯೋಮಾತ್ಮನೇ ನಮಃ, ಓಂ ಮಹಾಕಾಲಾಯ ನಮಃ, ಓಂ ನಮಃ ಶಿವಾಯ. ಈಗ ಮಹಾಶಿವನ gayatri mantra. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯ ಕೊನೆಯ ಶ್ಲೋಕವನ್ನು ಕಲಿಯುವ ಸಮಯ. ಇದು mahamrityunjaya mantra. ಓಂ ತ್ರಯಂಬಕಂ ಯಜಮಾಯಿಂದ ಶುರುವಾಗುತ್ತೆ. ಆದರೆ ನಮ್ಮ JS ಮಂತ್ರಸಾರದಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಸಂಪೂರ್ಣ ಮಹಾಮೃತ್ಯುಂಜಯ ಮಂತ್ರವನ್ನು ತಿಳಿಸ್ಕೊಡ್ತೀವಿ. ವಿಶೇಷವಾಗಿ ಶಿವನ ಕೆಲವು ಬೀಜಾಕ್ಷರ ಮಂತ್ರದಿಂದ ಈ ಒಂದು ಸಂಪೂರ್ಣ ಮಹಾಮೃತ್ಯುಂಜಯ ಶುರುವಾಗುವುದು. ಓಂ ಭ್ರೌಂ ಜೂಂ ಸಹ ಓಂ ಭುವಃ ಸ್ವಾಹ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷಯಮಾಮೃತಾತ್.
ಸ್ವಃ ಭುವಃ ಭೂ ಓಂ ಜುಂ ಭ್ರೌಂ ಓಂ. ಇದು ಸಂಪೂರ್ಣ ಮಹಾಮೃತ್ಯುಂಜಯ ಮಂತ್ರ. ನಿಮಗೆ ಈ ಬೀಜಾಕ್ಷರ ಹೇಳೋದಕ್ಕೆ ಕಷ್ಟ ಆಯಿತು ಅಂದರೆ ಕೇವಲ ಈ 3 ಸಾಲಿನ ಮಹಾಮೃತ್ಯುಂಜಯ ಮಂತ್ರವನ್ನು ಪಾರಾಯಣ ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷಯ ಮಾಮೃತಾತ್. ಓಂ ನಮಃ ಶಿವಾಯ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಂಚಿಕೆಯ ವಿಶೇಷತೆಯನ್ನು. ದಯವಿಟ್ಟು ಕಮೆಂಟ್ ಮುಖಾಂತರ ಓಂ ನಮಃ ಶಿವಾಯ ಅನ್ನೋದನ್ನ ತಿಳಿಸಿ. ಹಾಗೆ ನಮ್ಮ JS ಮಂತ್ರಸಾರನ ಇದೇ ರೀತಿಯಾಗಿ ನೀವು ನಮಗೆ ಸಾಧ್ಯವಾದಷ್ಟು ಪ್ರೋತ್ಸಾಹ ನೀಡಿ. ಎಲ್ಲರಿಗೂ ಮಹಾಶಿವನ ಆಶೀರ್ವಾದವಿರಲಿ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.